ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ವಿಡಿಯೋ ಇಡಿ.
ಹೇಳ್ಬೇಕಾ?
ವಿಡಿಯೋ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ?
ನಮ್ಮ ಹಬ್ಬ ನಾವೇನು
ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಏಯ್, ಏಯ್, ಏಯ್.
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ವಿಡಿಯೋ ಇಡಿ.
ಹೇಳ್ಬೇಕಾ?
ವಿಡಿಯೋ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ?
ನಮ್ಮ ಹಬ್ಬ ನಾವೇನು
ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಏಯ್, ಏಯ್, ಏಯ್.
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ವಿಡಿಯೋ ಇಡಿ.
ಹೇಳ್ಬೇಕಾ?
ವಿಡಿಯೋ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ?
ನಮ್ಮ ಹಬ್ಬ ನಾವೇನು
ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಏಯ್, ಏಯ್.
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ವಿಡಿಯೋ ಇಡಿ.
ಹೇಳ್ಬೇಕಾ?
ವಿಡಿಯೋ.
ಅದ್ ಹೇಳ್ಬೇಕಾ?
ನಮ್ಮ ಹಬ್ಬ ನಾವೇನು
ಯಾವಾಗ ಹೇಳಿದ್ರೆ? ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಏಯ್, ಏಯ್, ಏಯ್.
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ವಿಡಿಯೋ ಇಡಿ.
ಹೇಳ್ಬೇಕಾ?
ವಿಡಿಯೋ.
ಅದ್ ಹೇಳ್ಬೇಕಾ?
ನಮ್ಮ ಹಬ್ಬ ನಾವೇನು
ಯಾವಾಗ ಹೇಳಿದ್ರೆ? ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಏಯ್, ಏಯ್, ಏಯ್.
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ವಿಡಿಯೋ ಇಡಿ.
ಹೇಳ್ಬೇಕಾ?
ವಿಡಿಯೋ.
ಅದ್ ಹೇಳ್ಬೇಕಾ?
ನಮ್ಮ ಹಬ್ಬ ನಾವೇನು
ಯಾವಾಗ ಹೇಳಿದ್ರೆ? ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಏಯ್, ಏಯ್, ಏಯ್.